S R Vishwanath sir ಅವರ ಹುಟ್ಟುಹಬ್ಬನ ಇವತ್ತು ಯಲಹಂಕ ಬಿ ಜೆ ಪಿಯ ಮುಖಂಡರು ಮತ್ತು ಸಮಾಜ ಸೇವಕರಾದಂತಹ ಮುರಾರಿ ರಾಮು ಅಣ್ಣವರು ಮತ್ತು ವೈ ಜಿ ಮೂರ್ತಿ ಅಣ್ಣವರು ಮತ್ತು ಹರೀಶ್ ಸರ್ ಅವರು, ಆಂಜಿನಪ್ಪ ಅಣ್ಣವರು, ಜಡೇಗೌಡ ಅಣ್ಣವರು ಮತ್ತು ಕಮಲೇಶ್ ಅಣ್ಣವರು ಬಂದು ವಿದ್ಯಾಗೋಕುಲ ಸಂಸ್ಥೆಗೆ ವಿಶೇಷವಾಗಿ ಸ್ಪೆಷಲ್ ಊಟ ಕೊಡೋದ್ರ ಮುಖಾಂತರ.
Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಯಲಹಂಕದ ಆಧುನಿಕ ಕೆಂಪೇಗೌಡರಿಂದೇ ಹೆಸರಾದ ಯಲಹಂಕ ಕ್ಷೇತ್ರದ ಜನಪ್ರಿಯ ಎಂ ಎಲ್ ಎ ವಿಶ್ವನಾಥ್ರವರು ಜುಲೈ ಇಪ್ಪತ್ನಾಲ್ಕಕ್ಕೆ ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿದ್ದಾರೆ. ಇದರ ಅಂಗವಾಗಿ ಎಸ್ ಆರ್ ವಿ ಅಭಿಮಾನಿಗಳು ಸರಳ ಮತ್ತು ಅರ್ಥಪೂರ್ಣವಾಗಿ ವಿಶ್ವನಾಥ್ರವರ ಹುಟ್ಟುಹಬ್ಬ ಆಚರಿಸಿದ್ದಾರೆ. ಯಲಹಂಕದ ಮುರಾರಿ ರಾಮು ಮತ್ತು ಅವರ ಸ್ನೇಹಿತರಾದ ಮೂರ್ತಿ, ಆಂಜಿನಪ್ಪ, ಜಡೇಗೌಡ, ಕಮಲೇಶ್ ಮತ್ತು ಹರೀಶ್ ರವರು ಅರ್ಥಪೂರ್ಣ ಬರ್ತ್ಡೇಗೆ ಸಾಕ್ಷಿಯಾದರು. ಯಲಹಂಕದ ಸಿಂಗನಾಯಕನಹಳ್ಳಿಯ ವಿದ್ಯಾಗೋಕುಲ ಸೇವಾಶ್ರಮದ ನಲವತ್ತಕ್ಕೂ ಹೆಚ್ಚು ಮಕ್ಕಳಿಗೆ ಸಿಹಿ ಖಾರದ ಒಳ್ಳೆಯ ಊಟದ ವ್ಯವಸ್ಥೆ ಮಾಡಿದರು. ಇದೇ ವೇಳೆ ಆಶ್ರಮದ ಮಕ್ಕಳು ಮೃತ್ಯುಂಜಯ ಮಂತ್ರ ಜಪದ ಜೊತೆ ಅನ್ನಪೂರ್ಣೇಶ್ವರಿ ದೇವಿಗೆ ನಮಿಸಿ ವಿಶ್ವನಾಥರಿಗೆ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದರು. ಅಭಿಮಾನಿಗಳು ವಿಶ್ವನಾಥ್ರವರ ಕುಟುಂಬಕ್ಕೆ ಶುಭ ಕೋರಿ ಶಾಸಕರ ಭವಿಷ್ಯ ಉಜ್ವಲವಾಗಲೆಂದರು.
ಇವತ್ತು ವಿಶ್ವನಾಥ್ ಅವರ ಬರ್ತಡೇ ಪ್ರಯುಕ್ತ ನಾವು ಇಲ್ಲಿ ಬಂದಿದ್ದೀವಿ. ವಿಶ್ವನಾಥ್ ಅವರ ಬರ್ತಡೇ ಇಪ್ಪತ್ನಾಲ್ಕನೇ ತಾರೀಕು ಇದೇ ತಿಂಗಳು. ಅವತ್ತಿನ ದಿನ ನಾವು ಇಲ್ಲಿ ಬರೋಕ್ಕಾಗಲ್ಲ ಅನ್ನೋ ಕಾರಣದಿಂದ ಇವತ್ತು ಮುಂಚಿತವಾಗಿ ನಾವು ಬಂದು, ನಾವು ಮೂರ್ತಿ ಅಣ್ಣ, ಜಡೇಗೌಡರು, ಆಂಜಿನಪ್ಪ ಅವರು, ಹರೀಶು, ಕಮಲೇಶ್ ಅಂತೇಳಿ ನಾವು ಯಲಹಂಕದ ಭಾಗದಿಂದ ಬಂದು ನಮ್ಮ ಎಮ್ ಎಲ್ ಎ ಅವರ ಬರ್ತಡೇನ ಮಕ್ಕಳ ಜೊತೆ ಆಚರಿಸ್ಕೊಂಡು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ಬೇರೆ ಎಲ್ಲೂ ಹೋಗಬಾರ್ದು, ಬೇರೆ ದುಂಡು ವೆಚ್ಚ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಬಂದು ಮಕ್ಕಳಲ್ಲಿ ಹಂಚ್ಕೊಂಡು ಮಕ್ಕಳ ಜೊತೆ ಬೆರೆತು ಇವತ್ತು ನಾವು ಎಮ್ ಎಲ್ ಎ ಅವ್ರ ಬರ್ತಡೇ ಆಚರಣೆ ಮಾಡಬೇಕು ಅಂತೇಳಿ ನಾವು ಮಕ್ಕಳ ಇವತ್ತು ಬಂದಿರೋಂಥದ್ದು. ನಮ್ಮ ಎಮ್ ಎಲ್ ಎಗೆ ಯಾಕೆ ನಾವು ಇಷ್ಟೊಂದು ಪ್ರಾಮುಖ್ಯತೆ ಕೊಡ್ತಿದ್ದೀವಿ ಅಂದರೆ, ನಾವೊಬ್ಬರೇ ಅಲ್ಲ, ತಂಡ ತಂಡವಾಗಿ ನಮ್ಮ ಭಾಗದಿಂದ ಕ್ಷೇತ್ರದ ಜನಗಳು, ಕಾರ್ಯಕರ್ತರು ವಿಭಿನ್ನ ರೀತಿಯಲ್ಲಿ ಕಾರ್ಯ ಸೇವಾ ಚಟುವಟಿಕೆಗಳು ನಡೆಸ್ತಾ ಇದ್ದಾರೆ.
ಮೊನ್ನೆ ಗಿರಿ ಗಿರಿಧಾಮ ಸುತ್ತುವಂಥದ್ದು ಇರ್ಬೋದು, ಮತ್ತು ದೇವಸ್ಥಾನಗಳ ಬಳಿ ಹೋಗಿ ಸ್ವಚ್ಛತಾ ಕಾರ್ಯಕ್ರಮಗಳು ಮಾಡೋಂಥದ್ದು ಇರ್ಬೋದು, ಈ ಥರದ್ದು ನಾನಾ ಥರ ಕಾರ್ಯಕ್ರಮಗಳು ಮಾಡ್ತಿದ್ದಾರೆ. ನಾವು ಒಂದು ಈ ಸಣ್ಣ ಕಾರ್ಯಕ್ರಮ ಇವತ್ತು ಮಕ್ಕಳ ಜೊತೆ ಹಂಚ್ಕೊಬೇಕು ಅಂತೇಳಿ ಬಂದಿರತಕ್ಕಂಥದ್ದು. ಹಾಗಾಗಿ ನಮ್ಮ ಶಾಸಕರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಆರೋಗ್ಯ, ಆಯುಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಸ್ಥಾನಗಳು ಸಿಕ್ಕಲಿ ಅಂತ ಹೇಳ್ತಾ, ನಮ್ಮ ಕ್ಷೇತ್ರಕ್ಕಾಗಿ ಅವರು ಏನು ಹೆಚ್ಚಿನಾಗಿ ಶ್ರಮಪಟ್ಟು ದುಡಿತಾವರೋ ಅದ್ರ ತಕ್ಕಂತೆ ನಾವು ಅವ್ರ ಸೇವೆಗೆ ನಾವು ಅಳಿಲು ಸೇವೆ, ಅವ್ರ ಜೊತೆ ಕೈ ಜೋಡಿಸಿ ಅವ್ರ ಶಕ್ತಿ ಬರಲಿ ಅನ್ನೋ ದೃಷ್ಟಿಯಿಂದ ನಾವು ಈ ಸಣ್ಣ ಸಣ್ಣ ಕಾರ್ಯಕ್ರಮಗಳು ಮಾಡ್ತಾ ಬಂದಿದ್ದೀವಿ. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಆ ಕಾರ್ಯಕ್ರಮಕ್ಕೆ ಇಪ್ಪತ್ನಾಲ್ಕನೇ ತಾರೀಕು ಮಕ್ಕಳ ತಾವೆಲ್ಲ ಬರಬೇಕು. ಬಂದು ಮಕ್ಕಳ ಜೊತೆ ವಿಶ್ವನಾಥ್ ಅವರು ಅವರು ಭೇದ ಭಾವ ಮಾಡಲ್ಲ, ಮಕ್ಕಳಾಗಲಿ ದೊಡ್ಡವರಾಗಲಿ ಮಕ್ಕಳ ಜೊತೆ ಮಕ್ಕಳಾಗಿ ಬೆರೀತಾರೆ, ದೊಡ್ಡವರಾಗಿ ದೊಡ್ಡವ್ರ ಥರನೇ ಇರ್ತಾರೆ. ಹಾಗಾಗಿ ಅವತ್ತು ಇಪ್ಪತ್ನಾಲ್ಕನೇ ತಾರೀಕು ಅವ್ರ ಜೊತೆ ನಾವೆಲ್ಲ ಸೇರಿ ಮತ್ತೊಮ್ಮೆ ಬರ್ತಡೇ ಆಚರಣೆ ಮಾಡೋಣ.
ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.